Friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳ್ತೀನಿ. ಮನೇಲಿ ಸಿಗುವಂತಹ ವಸ್ತುಗಳಿಂದ ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳುವಂತಹ ಈ ಹೇರ್ ಆಯಿಲ್ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ನಿಮ್ಮ ಕೂದಲಲ್ಲಿರುವಂತಹ ಒಂದು ಇನ್ಫೆಕ್ಷನಿಂದ ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಇನ್ಫೆಕ್ಷನ್ ಎಲ್ಲ ದೂರ ಮಾಡುತ್ತೆ. ಡ್ಯಾಂಡ್ರಫ್ ಸಮಸ್ಯೆಯಿಂದ ಕೂದಲು ಉದುರ್ತಾ ಇದ್ರೂ ಕೂಡ ಡ್ಯಾಂಡ್ರಫ್ನ ದೂರ ಮಾಡುತ್ತೆ. ಕೂದಲನ್ನ ಉದ್ದವಾಗಿ ಬೆಳೆಸೋದಕ್ಕೆ ತುಂಬಾ ಸಹಾಯಕಾರಿ. ಬಿಳಿ ಕೂದಲಿದ್ರೆ ಬಾಲ ನೆರೆ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್. ಆ್ಯಂಡ್ then ನಿಮ್ಮ ಕೂದಲಲ್ಲಿ ಏನಾದರೂ ಹೇನು, that means lies ಅಂತಂತಾರೆ, ಅದ್ರ ಸಮಸ್ಯೆ ಇದ್ರೂ ಕೂಡ ಅದು ಕೂಡ ದೂರ ಆಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳು ಈ ಒಂದು ಪ್ರಾಬ್ಲಮ್ ಪರ್ಸಿಸ್ಟ್ ಆಗೋದು ಜಾಸ್ತಿ, ಅದು ಕೂಡ ದೂರ ಆಗುತ್ತೆ. ಸೊ ಇಷ್ಟೆಲ್ಲ ಹೆಲ್ಪ್ ಮಾಡುವಂತಹ ಮನೇಲೇ ಸಿಗುವಂಥ ವಸ್ತುಗಳಿಂದ ಈ ಹೇರ್ ಆಯಿಲ್ನ ಯಾವುದರಿಂದ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರಪ್ಪ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಬನ್ನಿ ಹಾಗಾದರೆ ಈ ತುಂಬ ಬೆಸ್ಟ್ ರಿಸಲ್ಟ್ ಕೊಡುವಂಥ ಹೇರ್ ಆಯಿಲ್ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಐದರಿಂದ ಆರು ಸ್ಪೂನಷ್ಟು ಕೊಕೊನಟ್ ಆಯಿಲ್ಗೆ ನಾನು ಒಂದು ನಾಲ್ಕರಿಂದ ಐದು ಎಲೆ ಕರ್ಬೇವಿನ ಸೊಪ್ಪು ಹಾಗೂ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಬಬಲ್ಸ್ ಬರ್ತಾ ಇದೆ, ನಿಮಗೆ ಕಾಣ್ತಾ ಇರ್ಬೋದು. ಈ ರೀತಿ ಬಬಲ್ಸ್ ಬಂದ ತಕ್ಷಣ ನಾನು ಎರಡು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ, which is very good for the this hair oil ಅಂತಲೇ ಹೇಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಅಥವಾ ಎರಡು ಪಿಂಚ್ನಷ್ಟು ನಾನು ಅಡುಗೆ ಮಾಡುವಂತಹ ಅರಿಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ, which is very good. ಇದನ್ನ ಲೈಟಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಗ ಹೋಯಿತು, ನನ್ನ ಹೇರ್ ಆಯಿಲ್ ರೆಡಿ ಆಗಿದೆ. ಯಾಕಂದರೆ ಈ ಹೇರ್ ಆಯಿಲಿಂದ ನಿಮ್ಮ ಕೂದಲಲ್ಲಿ ಇರುವಂತಹ ಹೊಟ್ಟಾಗಿರ್ಬೋದು, ಕೂದಲು ಉದುರುವ ಸಮಸ್ಯೆ ಆಗಿರಬಹುದು, ಆ್ಯಂಡ್ ನನ್ನ ಕೂದಲು ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಸ್ಟಾರ್ಟ್ ಆಗಿರುತ್ತೆ, ಹಾಗೂ ಏಜ್ ಆಗ್ತಾ ಆಗ್ತಾನೆ according to the age wise ಬಿಳಿ ಕೂದಲು ಆದರೂ ಕೂಡ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು. ಬಟ್ ಇದನ್ನು ರೆಗ್ಯುಲರ್ ಆಗಿ ಹಚ್ತಾ ಹೋಗಬೇಕು ಅಷ್ಟೇ. ಕೂದಲಲ್ಲಿ ಕೂದಲು ಒಂದು ಬುರುಡೆಯಲ್ಲಿ ಇನ್ಫೆಕ್ಷನ್ ಆಗಿದ್ರು ಕೂಡ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು, ಕೂದಲಲ್ಲಿ ಹೊಳಪನ್ನು ಕಾಣಬಹುದು. ಇಷ್ಟೆಲ್ಲ ಕೆಲಸ ಮಾಡುವಂಥ ಈ ಹೇರ್ ಆಯಿಲ್ ಮನೇಲಿ ಸಿಗುವಂಥ ವಸ್ತುಗಳಿಂದ ಈಸಿಯಾಗಿ ರೆಡಿ ಮಾಡ್ಕೊಂಡ್ಬಿಡ್ಬಹುದು. ಸ್ವಲ್ಪ ವಾಮ್, ಲ್ಯೂಕ್ ವಾಮ್ ಇರಬೇಕು. ಸ್ವಲ್ಪ ವಾಮ್ ಇರುವಾಗಲೇ ಇದನ್ನ ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿ ಇನ್ನು ಪೆನಿಟ್ರೇಟ್ ಆಗುತ್ತೆ, ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ. ಲಾಂಗ್ ಡ್ಯೂರೇಷನಲ್ಲಿ ಇದು ಕೂದಲಲ್ಲಿ ಇರೋದು ಬೇಡ. ಅಪ್ಲೈ ಮಾಡಿಕೊಂಡು ಒಂದು ಒನ್ ಅವರ್ ಅಥವಾ ಮುಕ್ಕಾಲು ಗಂಟೆ ಫಾರ್ಟಿ ಫೈವ್ ಮಿನಿಟ್ಸ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಬಿಟ್ರೆ ಸಾಕೆ ಸಾಕು. ಸ್ವಲ್ಪ ನನ್ನ ಕೈಲಿ ಇದು ರೆಡಿ ಇದೆ. ಈಗ ಸ್ವಲ್ಪ ಬಿಸಿ ಇದೆ, ಎಸ್ ನೋಡಿ.
ಇದು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕೂದಲನ್ನ ಚೆನ್ನಾಗಿ ನೀವು ಕೂಮ್ ಮಾಡ್ಕೋಬೇಕು. ಕೂದಲಲ್ಲಿ ಸಿಕ್ಕು ಸಿಕ್ಕು ಇರಬಾರ್ದು, ಯಾಕಂದರೆ ಇದು ಬುಡದಿಂದ ಹಿಡಿದು ಕೂದಲಿನ ಎಳೆ ಎಳೆಗೂ ನಾನು ಹಚ್ಕೋತೀನಿ. ಇದನ್ನ ಹಚ್ಕೋಬೇಕಾದ್ರೆ ಇದು ಮತ್ತೆ ನಾವು ಫಿಲ್ಟರ್ ಮಾಡ್ಕೋಬೇಕಾ? ಮಾಡಿಕೊಂಡ್ರೆ ಮಾಡ್ಕೋಬಹುದು, ಇಲ್ಲದ್ರೆ ಹಾಗೆಯೇ ಹಚ್ಕೋಬಹುದು. ನಾನೇನು ಫಿಲ್ಟರ್ ಮಾಡ್ಕೊಂಡಿಲ್ಲ, ನೀವು ನೋಡಿದರೆ ನಾನು ಫಿಲ್ಟರ್ ಮಾಡ್ಕೊಂಡಿಲ್ಲ, ಫಿಲ್ಟರ್ ಮಾಡ್ಕೊಂಡಿದ್ದೆ ನಾನು ತೋರಿಸಿಲ್ಲ, ಹಾಗೆ ನನ್ನ ಕೈಲಿದೆ ಇದು. ಸ್ವಲ್ಪ ವಾರ್ಮ್ ಆಗೋ ತನಕ ಬಿಟ್ಟು ಇದನ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಕೂದಲು ನಾನು ಈಗಾಗಲೇ ಕೂಮ್ ಮಾಡ್ಕೊಂಡಿದ್ದೀನಿ. Just a minute. ಮೊದಲು ಆಯಿಲ್ ಹಚ್ಕೊಳ್ಳೋದಕ್ಕಿಂತಲೂ ಮುಂಚೆ ಕೂದಲನ್ನು ಈ ರೀತಿ ಕೂಂಬ್ ಮಾಡ್ಕೊಳ್ಳಿ. ಸೊ that ಕೂದಲಲ್ಲಿ ಸಿಕ್ಕು ಏನಾದರೂ ಇದ್ದರೆ ಅದು ಕೂಡ ಇರಬಾರ್ದು. ಡಸ್ಟ್ ಏನಾದರೂ ಕೂತಿದ್ರೂ ಕೂಡ ಕೂಂಬಲ್ಲೇ ಎಲ್ಲ ಹೊರಟು ಹೋಗ್ಬಿಡುತ್ತೆ. ಈಗ ನಾನೀಗ ಆಯಿಲ್ ಹಚ್ಕೊಳ್ಳುವಂತಹ ಟೈಮ್ ಬಂತು. ಆಯಿಲ್ ಸ್ವಲ್ಪ ವಾರ್ಮ್ ಆಗಿರಬೇಕು ಅಂತ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಈಗ ಅಪ್ಲೈ ಮಾಡ್ತಾ ಮಾಡ್ತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಮನೇಲಿ ಸಿಗುವಂತಹ ವಸ್ತುವಿಂದ ಮಾಡಿರುವಂತಹ ಈ ಹೇರ್ ಆಯಿಲ್ ನಮ್ಮ ಕೂದಲನ್ನು ಸ್ಟ್ರೆಂಥನ್ ಮಾಡುತ್ತೆ. ರೂಟ್ಸಿಂದ ಹಿಡಿದು ಕೂದಲಿನ ತುದಿಯವರೆಗೂ ತುಂಬಾ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಕೂದಲಿಗೆ ನ್ಯಾಚುರಲ್ ಕಲರ್ ಕೊಡುತ್ತೆ. ನಿಮಗೆ ಗ್ರೇ ಹೇರ್ ಇದ್ದರೂ ಕೂಡ, ಅಂದರೆ ಬಿಳಿ ಕೂದಲು ಇದ್ದರೂ ಕೂಡ ಆ ಕೂದಲನ್ನು ಕೂಡ ಗಮನಾರ್ಹವಾಗಿ ಬಿಳಿ ಕೂದಲನ್ನು ದೂರ ಮಾಡುತ್ತೆ. ಬಟ್ ಇದನ್ನು ನೀವು ಇನ್ the regular basis ಹಚ್ಕೋಬೇಕು ಅಷ್ಟೇ. ವಾರದಲ್ಲಿ ಎರಡರಿಂದ ಮೂರು ಸಾರಿ ಹಚ್ಕೊಂಡು ಒಂದು ತಿಂಗಳ ನಂತರ ನಿಮಗೆ ಗಟ್ಟಿಮುಟ್ಟಾಗಿರುವಂತಹ ರಿಸಲ್ಟ್ ಕಾಣುತ್ತೆ, ಅಂದರೆ ಶಾಶ್ವತವಾಗಿರುವಂತಹ ರಿಸಲ್ಟ್ ಕಾಣುತ್ತೆ. ಸ್ಟ್ರೆಂಥನಿಂಗ್ ಪವರ್ ಕೊಟ್ಟು ಕೂದಲನ್ನ ಗಟ್ಟಿಮುಟ್ಟಾಗಿ ಮಾಡುತ್ತೆ. ಆ್ಯಂಡ್ ನಿಮಗೆ ಕೂದಲಲ್ಲಿ ಹೇನಿನ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಮೊದಲೇ ಹೇಳಿರುವ ಹಾಗೆ ಆ ಸಮಸ್ಯೆಯಿಂದ ಕೂಡ ನೀವು ಪಾರಾಗಬಹುದು. ಆ್ಯಂಡ್ ಕೂದಲಿಗೆ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ದೂರ ಮಾಡುತ್ತೆ. ಇಷ್ಟೆಲ್ಲ ಸಮಸ್ಯೆಯಿಂದ ನೀವು ಪಾರಾಗಬಹುದು ಫ್ರೆಂಡ್ಸ್. ಕೂದಲನ್ನು ಅಂದರೆ ಕೂದಲಿನ ರೂಟ್ಸ್ ಏನಿರುತ್ತೆ ಅದಕ್ಕೆ ಶಕ್ತಿ ಕೊಡುತ್ತೆ, ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ, ಕೂದಲಿಗೆ ಶೈನಿಂಗ್ ಕೊಡುತ್ತೆ, ಕೂದಲನ್ನು ಸರ್ವತೋಮುಖವಾಗಿ ಇದು ನರಿಷ್ಮೆಂಟ್ ಕೊಡುತ್ತೆ, ಹೆಲ್ದಿ ಕೊಡುತ್ತೆ, ನ್ಯೂಟ್ರಿಯೆಂಟ್ ಪ್ರಾಪರ್ಟಿ ಇದಕ್ಕೆ ಕೊಡುತ್ತೆ.
ಕೂದಲು ಉದುರುತ್ತೆ.
ಸಮಸ್ಯೆ ನಿಮಗಿದ್ರೂ ಕೂಡ ಆ ಸಮಸ್ಯೆಯಿಂದ ನಿಮಗೆ ಪಾರು ಮಾಡಿ, ಕೂದಲು ಒಂದು ವೇಳೆ ಉದುರು ಹೋಗಿದ್ರೂ ಕೂಡ ನಿಮಗೆ ಹೊಸ ಕೂದಲು ಬೆಳೆಯೋದಕ್ಕೆ ತುಂಬಾ ಸಹಾಯಕಾರಿ ಈ ಒಂದು ಹೇರ್ ಆಯಿಲ್. ಈ ಒಂದು ಹೇರ್ ಆಯಿಲ್ನ ನೀವು ಮಾಡ್ಕೋಬೇಕಾದ್ರೆ ಗ್ಯಾಸ್ ಫ್ಲೇಮ್ಸ್ ಏನಿರುತ್ತೆ ಅದು ಸಂಪೂರ್ಣ ಕಡಿಮೆ ಫ್ಲೇಮ್ಸಲ್ಲಿರಬೇಕು. ಸಿಮ್ಮಲ್ಲಿಟ್ಟು ನೀವು ಬಿಸಿ ಮಾಡ್ಕೋಬೇಕು. ನೀವು ಇದನ್ನ ಸ್ಟೋರೇಜ್ ಕೂಡ ಮಾಡ್ಕೋಬಹುದು. ಜಾಸ್ತಿ ಪ್ರಮಾಣದಲ್ಲಿ ಮಾಡಿಬಿಟ್ಟು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಅಥವಾ ಗಾಜಿನ ಗ್ಲಾಸಲ್ಲಿ ನೀವು ಹಾಕಿ ಇದನ್ನ ಸ್ಟೋರ್ ಮಾಡ್ಕೋಬೋದು. ನಾನು ಇದನ್ನ ಸ್ಟ್ರೈನ್ ಮಾಡಿಕೊಂಡು, ಅಂದರೆ ಫಿಲ್ಟರ್ ಮಾಡಿಕೊಂಡು ಇದನ್ನ ನೀವು ಸ್ಟೋರೇಜ್ ಕೂಡ ಮಾಡ್ಕೋಬಹುದು. ನೀವು ಹಚ್ಕೋಬೇಕಾದ್ರೆ ಸ್ವಲ್ಪ ಲೈಟಾಗಿ ಇದನ್ನ ಬಿಸಿ ಮಾಡಿಕೊಂಡೆ ಹಚ್ಕೋಬೇಕಾಗಿ ಬರುತ್ತೆ. ಸೊ that ನಿಮಗೆ ಅದರ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ ಫ್ರೆಂಡ್ಸ್.
ಒಂದು ತಿಂಗಳಿಗೆ ಆಗುವಷ್ಟು ಒಂದು ಸರಿ ಮಾಡಿಕೊಂಡು ನೀವು ಸ್ಟೋರೇಜ್ ಮಾಡ್ಕೋಬಹುದು. ನೋಡಿ, ನಾನು ಯಾವ ರೀತಿ ಹಚ್ಕೊಳ್ತಾ ಇದ್ದೀನಿ, ಕೂದಲಿನ ರೂಟ್ಸಿಂದ ಹಿಡಿದು ತುದಿಯವರೆಗೂ ಯಾವ ರೀತಿ ಹಚ್ಕೊಳ್ತಾ ಇದ್ದೀನಿ, ನೀವು ಕೂಡ ಅದೇ ರೀತಿ ಹಚ್ಕೋಬೇಕಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನ ನೈಟ್ ಪೂರ್ತಿ ಹಚ್ಕೊಂಡು ಬಿಟ್ಕೋಬೇಕಾ ಅಂತ ನಿಮಗೆ ಡೌಟ್ ಬರ್ಬೋದು, ಅದರ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಒನ್ ಅವರಿಂದ ಫಾರ್ಟಿ ಫೈವ್ ಮಿನಿಟ್ಸಿಂದ ಒನ್ ಅವರ್ ತನಕ ಬಿಟ್ಬಿಟ್ರೆ ಹಚ್ಕೊಂಡು ನೀವು ನಾರ್ಮಲ್ ವಾಟರಲ್ಲಿ ನೀವು ಜಸ್ಟ್ ನಾರ್ಮಲ್ ಶ್ಯಾಂಪೂ ಯೂಸ್ ಮಾಡಿ, ನೀವು ಏನು ರೆಗ್ಯುಲರ್ ಬೇಸಿಸ್ ಮೇಲೆ ಯೂಸ್ ಮಾಡ್ತಾಯಿದ್ದೀರೋ ಆ ಶ್ಯಾಂಪೂ ಯೂಸ್ ಮಾಡಿ ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆ್ಯಸ್ I told you, ಇದು ದಿನ ಬಿಟ್ಟು that means ವಾರಕ್ಕೆ ಎರಡರಿಂದ ಮೂರು ಸರಿ ಈ ಹೇರ್ ಆಯಿಲ್ನ ಯೂಸ್ ಮಾಡ್ಕೋಬೋದು, ಬೆಸ್ಟ್ ರಿಸಲ್ಟ್ನ ಪಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಹನ್ನೆರಡು ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಎಪ್ಪತ್ತು ವರ್ಷದ ವಯೋವೃದ್ಧರ ತನಕ ಪ್ರತಿಯೊಬ್ಬರು ಯೂಸ್ ಮಾಡಬಹುದಾದಂತಹ ಹೇರ್ ಆಯಿಲ್. ಸೊ ಇದನ್ನು ನೀವು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಸೊ ಇದನ್ನ ನೀವು ಇವತ್ತೇ ರೆಡಿ ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಂಬಿಡಿ, ಒಳ್ಳೆ ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಇದನ್ನ ಹಚ್ಕೊಂಡು ರಿಸಲ್ಟ್ ಏನಾಯಿತು ಅಂತ ಕೂಡ ನಂಗೆ ತಿಳಿಸೋದನ್ನು ಮರಿಬೇಡಿ. ಅದಕ್ಕಿಂತ ಮುಂಚಿತವಾಗಿ ಈ ಹೇರ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ನೋಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಅಂತ ಹೇಳ್ತಾ ಇದ್ದೀನಿ.
ಎಸ್, ಸೊ ಈಗ ನಾನು ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡ್ಕೊಂಡಾದ ನಂತರ forty five minutes to one hour ಬಿಟ್ಕೊಂಡು ಆಮೇಲೆ ನಾರ್ಮಲ್ ವಾಟ್ರಿಂದ ಮೈಲ್ಡ್ ಶಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel. Don't forget to subscribe. ಮತ್ತೆ ಒಂದು ಕಾಣ್ತೀನಿ, ರಿಸಲ್ಟ್ ತೋರಿಸ್ತೀನಿ. ಇದನ್ನ ವಾರಕ್ಕೆ ಒಂದರಿಂದ ಎರಡು ಸರಿ ಹಚ್ಕೊಂಡ್ರೆ best result, long hairs, black hairs ನಿಮ್ಮದಾಗುತ್ತೆ. So ಮತ್ತೆ ಬಂದು ಕಾಣ್ತೀನಿ. Keep on watching.
Apply ಮಾಡಿಕೊಂಡೆ. ಇದನ್ನ ಓವರ್ ನೈಟ್ ಕೂಡ ಹಾಗೆ ಬಿಡ್ಕೋಬೋದು, ಬಟ್ ಓವರ್ ನೈಟ್ ಬಿಡೋದು ಬೇಡ, ತುಂಬ ನೆನೆಯೋದು ಬೇಡ ಕೂದಲು ಎಣ್ಣೆಯಲ್ಲಿ. ಸೊ ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಒಂದರಿಂದ ಟೂ ಅವರ್ಸ್ ನೀವು ಸುಮ್ಮನೆ ಬಿಟ್ಬಿಡಿ. ಅದಾದಮೇಲೆ ನೀವು ನಾರ್ಮಲ್ ಶ್ಯಾಂಪೂನ ಹೇರ್ ವಾಶ್ ಮಾಡ್ಕೊಂಬಿಡಿ. ಸ್ವಲ್ಪ ವಾರ್ಮ್ ವಾಟ್ರಲ್ಲಿ ಹೇರ್ ವಾಶ್ ಮಾಡ್ಕೊಂಬಿಟ್ರೆ ಈ ರೀತಿಯ ಕೂದಲು ನಿಮ್ಮದಾಗುತ್ತೆ. ನಾನು ಈಗಾಗಲೇ ಅದನ್ನ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ನನಗೆ ರಿಸಲ್ಟ್ ಈ ರೀತಿ ಬಂದಿದೆ. You can see, just a sec, see result. ತುಂಬ ಒಳ್ಳೆ ರೇಷ್ಮೆಯಂತಹ ಕೂದಲು ನನ್ನದಾಗಿದೆ. ಆ್ಯಂಡ್ ಒಂದು ಚೂರು ಕೂಡ ನನಗೆ ಕೂದಲು ಉದುರ್ತಾ ಇಲ್ಲ, ಹೊಟ್ಟಿನ ಸಮಸ್ಯೆ ಇಲ್ಲ. ನಾನು ಈಗಾಗಲೇ ಈ ರೀತಿ ಹೇರ್ ಆಯಿಲ್ಸ್ಗಳನ್ನು, ಹೇರ್ ರೆಮಿಡೀಸ್ಗಳನ್ನು, ಪ್ಯಾಕ್ಗಳನ್ನು ಮನೇಲೇ ಮಾಡಿಕೊಂಡು ನಿಮ್ಮ ಜೊತೆಲಿ ಶೇರ್ ಮಾಡಿಕೊಂಡು ನನ್ನ ಕೂದಲನ್ನ ತುಂಬಾ ಚೆನ್ನಾಗಿ ನಾನು ಬೆಳೆಸ್ಕೊಂಡಿದ್ದೀನಿ, ತುಂಬಾ ಸಹಾಯಕಾರಿಯಾಗಿದೆ. ಸೊ ನೀವು ಕೂಡ ಈ ರೀತಿಯ ಒಂದು ಪ್ಯಾಕ್ಗಳನ್ನು, ಹೇರ್ ಆಯಿಲ್ಸ್ಗಳನ್ನು ಮನೆಯಲ್ಲೇ ನೀವು ಯೂಸ್ ಮಾಡ್ಕೊಳ್ಳಿ, ತಯಾರು ಮಾಡ್ಕೊಳ್ಳಿ, ಹಚ್ಕೊಳ್ಳಿ, ರಿಸಲ್ಟ್ಸ್ನ ಪಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮ್ಮ ನಿಮಗೆ ಇವತ್ತಿನ ವ್ಲಾಗ್ ತುಂಬಾ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ. Don't forget to subscribe the Lekha Priya's Multi purpose channel for your sake ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. You all take care, love you all, bye.